ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವ ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚೆನ್ನ ಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮೋಡಕಟ್ಟಿ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆತ್ಮೀಯರ ಇವತ್ತಿನ ಸಂಚಿಕೆಯಲ್ಲಿ ಹೇರ್ ಫಾಲ್ ಕೂದಲು ಉದುರುವಿಕೆಯ ಸಮಸ್ಯೆಗೆ ಮನೆಮದ್ದನ್ನು ನೋಡೋಣ ಕೂದಲು ಉದುರುವಿಕೆಯ ಸಮಸ್ಯೆಗೆ ಪ್ರಧಾನ ಕಾರಣಗಳನ್ನು ನೋಡೋದಾದರೆ ಪೋಷಕಾಂಶಗಳ ಕೊರತೆ ಅಜೀರ್ಣ ಮತ್ತು ಮಲಬದ್ಧತೆಯ ಸಮಸ್ಯೆ ಹಾಗೂ ರಾಸಾಯನಿಕ ಔಷಧಿಗಳ ಸೇವನೆ ಕೂದಲಿಗೆ ಬಳಸುವ ರಾಸಾಯನಿಕ ಶಾಂಪೂ ಮತ್ತು ಕೆಲವು ಜನ ಹೇರ್ ಕಲರ್ಗಳನ್ನು ಹಚ್ತಾ ಇರತಕ್ಕಂಥ ಕಾರಣ ಆಗಿರ್ಬೋದು ಇವೆಲ್ಲ ಕಾರಣಗಳಿಂದಾಗಿ ಮತ್ತು ತಲೆಗೆ ಸರಿಯಾಗಿ ಎಣ್ಣೆ ಹಚ್ಚುತ್ತಿರೋದ್ರಿಂದಲೂ ಕೂಡ ತಲೆ ಕೂದಲಿನ ಒಂದು ಸಮಸ್ಯೆ ಉದುರುವ ಸಮಸ್ಯೆ ಹೆಚ್ಚಾಗ್ತಾ ಇದೆ ಈ ತಲೆ ಕೂದಲು ಉದುರೋದಾಗಿರ್ಬೋದು ಹೊಟ್ಟಾಗಿರ್ಬೋದು ಡ್ಯಾಂಡ್ರಫ್ ಅಂತಕ್ಕಂಥ ಸಮಸ್ಯೆ ಏನಂತ ಕರೀತಾರೆ ಅದು ಆಮೇಲೆ ನೆರೆ ಕೂದಲಿನ ಸಮಸ್ಯೆ ಇವಕ್ಕೆಲ್ಲದಕ್ಕೂ ಒಂದು ಶಾಶ್ವತವಾದ ಒಂದು ಅಪಾಯರಹಿತವಾದ ಪರಿಹಾರವನ್ನು ನಾವು ತಿಳ್ಕೊಳ್ಳೋದಾದರೆ ಮೊದಲು ನಮ್ಮ ಆಹಾರ ಪದ್ಧತಿಯನ್ನು ಸರಿ ಮಾಡ್ಕೊಳ್ಬೇಕು ಜಂಕ್ ಫುಡ್ಡು ಫಾಸ್ಟ್ ಫುಡ್ಗಳನ್ನು ಬಿಡಬೇಕು ದುಶ್ಚಟಗಳನ್ನು ಬಿಡಬೇಕು ಸೊಪ್ಪು ತರಕಾರಿ ಹಣ್ಣುಗಳನ್ನು ಮೊಳಕೆ ಕಾಳುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡೋದರಿಂದ ಕೂದಲಿಗೆ ಬೇಕಾಗಿರೋ ಪೋಷಕಾಂಶಗಳು ಸಿಗ್ತವೆ ಇನ್ನು ನಮ್ಮ ಶರೀರದಲ್ಲಿ ಟಾಕ್ಸಿಸಿಟಿ ಜಾಸ್ತಿಯಾಗಿ ಅದನ್ನು ಕ್ರಿಮಿ ರೋಗ ಅಂತಲೂ ಕೂಡ ಈ ಒಂದು ಕೂದಲು ಉರಿಕೆ ಸಮಸ್ಯೆಯನ್ನು ನಾವು ಕರಿಬೋದು ಅಲ್ಲಿ ನಮ್ಮ ಕೂದಲಿನ ರೂಟ್ಸ್ಗಳಲ್ಲಿ ಆ ಒಂದು ಕ್ರಿಮಿಗಳು ಕೂದಲಿನ ಆ ಒಂದು ಜೀವಕೋಶಗಳನ್ನು ನಾಶ ಮಾಡ್ತಾ ಇರ್ತವೆ ಅಂಥ ಸಂದರ್ಭದಲ್ಲಿ ಆ ಒಂದು ಕೂದಲಿನ ರೂಟ್ಸನ್ನು ನಾವು ಶುದ್ಧೀಕರಣ ಮಾಡಲಿಕ್ಕಾಗಿ ನಮ್ಮ ಹೊಟ್ಟೆ ಶುದ್ಧೀಕರಣ ಮಾಡ್ಕೊಳ್ಳೋದು ಭಾಳ ಮುಖ್ಯ ಏಕೆಂದರೆ ಅಜೀರ್ಣ ಮಲಬದ್ಧತೆಯಿಂದನೇ ಇಂಥ ಒಂದು ಕ್ರಿಮಿ ರೋಗಗಳ ಒಂದು ಹಾವಳಿ ಜಾಸ್ತಿ ಆಗುತ್ತೆ ಅದಕ್ಕಾಗಿ ಅಜೀರ್ಣ ಮಲಬದ್ಧತೆ ನಿವಾರಣೆ ಮಾಡಿಕೊಳ್ಳಿಕ್ಕೆ ಕೂದಲಿಗೂ ಕೂಡ ಒಳ್ಳೆಯದ ಆಗಲಿಕ್ಕೆ ಅಂಥ ಒಂದು ಪೋಷಕಾಂಶಗಳು ಯುಕ್ತವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಜ್ಯೂಸ್ಗಳನ್ನು ನಾವು ಕುಡಿಬೇಕಾಗುತ್ತೆ ಕಷ ಕಷಾಯಗಳನ್ನು ಕೂಡ ಕುಡಿಬೇಕಾಗುತ್ತೆ ಅದರಲ್ಲಿ ಬಹಳ ಪ್ರಧಾನವಾಗಿರ್ತಕ್ಕಂಥದ್ದು ಅಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಕುಡಿಯೋದ್ರಿಂದ ಹೊಟ್ಟೆನೂ ಶು ಆಗುತ್ತೆ ಹಾಗೆಯೇ ಅಜೀರ್ಣದ ಸಮಸ್ಯೆನೂ ದೂರ ಆಗುತ್ತೆ ಅದರಲ್ಲಿ ಸೈನ್ ಒಲವನ್ನು ಬೆಳೆಸಿ ಬೆರೆಸೋದ್ರಿಂದ ಅದು ದೀಪನ ಪಾಚನವಾಗಿ ಕೆಲಸ ಮಾಡುತ್ತೆ ಹಾಗೂ ಅದರಿಂದಾಗಿ ನಮ್ಮ ಕೂದಲಿಗೆ ಬೇಕಾಗಿರುವ ಪೋಷಕಾಂಶಗಳ ಒಂದು ಶಕ್ತಿಯೂ ಕೂಡ ದೊರೆಯುತ್ತದೆ ಇನ್ನು ಎರಡನೇದಾಗಿ ಅಜೀರ್ಣ ಮಲಬದ್ಧತೆಯನ್ನು ನಿವಾರಣೆ ಮಾಡೋದ್ರ ಜೊತೆಗೆ ನಮ್ಮ ಶರೀರದಲ್ಲಿ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಮಾಡತಕ್ಕಂಥ ಮನೆಮದ್ದು ಅಂತ ಹೇಳಿದ್ರೆ ರಾತ್ರಿ ಮಲಗುವ ಸಂದರ್ಭದಲ್ಲಿ ಒಂದು ಗ್ಲಾಸ್ ಹಾಲಿಗೆ ಒಂದು ಎರಡು ಚಮಚದಷ್ಟು ಹರಳೆಣ್ಣೆಯನ್ನು ಹಾಕಿ ಸೇವನೆ ಮಾಡೋದರಿಂದ ಹೊಟ್ಟೆಯ ಶುದ್ಧೀಕರಣ ಶರೀರದ ರಕ್ತಧಾತುವಿನ ಪೋಷಣೆ ಹಾಗೂ ಸರ್ಕುಲೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ ಜೊತೆಗೆ ಕೂದಲಿನ ಬೇಕಾಗಿರ್ತಕ್ಕಂಥ ಆ ಒಂದು ಪೋಷಕಾಂಶಗಳ ಕೊರತೆಯೂ ಕೂಡ ಇದರಿಂದ ಕಮ್ಮಿಯಾಗುತ್ತೆ ಹಾಲಿನ ಅದ್ಭುತವಾಗಿರ್ತಕ್ಕಂಥ ಮಿನರಲ್ಸ್ಗಳು ನಮ್ಮ ಕೂದಲಿನ ಸಂರಕ್ಷಣೆಯನ್ನು ಮಾಡಲಿಕ್ಕೆ ಭಾಳ ಪ್ರಧಾನವಾಗಿರ್ತಕ್ಕಂಥ ಕಾರ್ಯವನ್ನು ವಹಿಸ್ತವೆ ಹಾಗೆಯೇ ಈ ಒಂದು ಹೇರ್ ಫಾಲನ್ನು ತಡೆಗಟ್ಟಲಿಕ್ಕೆ ಮತ್ತೊಂದು ಮನೆಮಂತನ್ನು ನಾವು ನೋಡೋದಾದರೆ ಈ ಜೀರಿಗೆ ಕಷಾಯ ತುಂಬ ವಾತ ಮತ್ತು ಕಪದ ವಿಕಾರಗಳಿಂದ ಕೂದಲು ಸಮಸ್ಯೆ ಇದ್ದರೆ ಕಪ ಮತ್ತು ವಾತ ಪ್ರಕೃತಿ ಇರತಕ್ಕಂಥವರು ಬೆಳಗ್ಗೆ ಅಥವಾ ಸಂಜೆ ಎರಡು ಚಮಚ ಜೀರಿಗೆಯನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಇಳಿಸಿ ಅದನ್ನು ಸೂಸಿ ಆ ಕಷಾಯವನ್ನು ಬೆಳಗ್ಗೆ ಅಥವಾ ರಾತ್ರಿ ಒಂದು ಹೊತ್ತು ಸೇವನೆ ಮಾಡೋದ್ರಿಂದ ಇದು ಕೂಡ ಹೊಟ್ಟೆ ಶುದ್ಧೀಕರಣ ಜೀರ್ಣ ಮಲಬದ್ಧತೆ ಸಮಸ್ಯೆಗೆ ಪರಿಹಾರವನ್ನು ಒದಗಿಸಿದ್ರ ಜೊತೆಗೆ ಕೂದಲಿನ ಆರೋಗ್ಯವನ್ನು ಕಾಪಾಡುವ ಶಕ್ತಿಯನ್ನು ನಮ್ಮ ಶರೀರಕ್ಕೆ ನೀಡುತ್ತದೆ ಈಗಲ್ಲ ಮನೆಮದ್ದುಗಳನ್ನು ನೋಡಿದ್ವಿ ಒಳಗಿನ ಶುದ್ಧೀಕರಣ ಬಹಳ ಮುಖ್ಯ ಯಾಕಂದರೆ ನಾವು ಹೊರಗೇನೆ ಹೇರ್ ಆಯಿಲ್ ಅಪ್ಲೈ ಮಾಡ್ತೇವೆ ಅಂತ ಹೇಳಿದರೆ ಅದರಿಂದ ಪರಿಪೂರ್ಣ ಸಲ್ಯೂಷನ್ ಇಲ್ಲ ಇವೆಲ್ಲ ಜೀರ್ಣ ಮಲಬದ್ಧತೆ ಪೋಷಕಾಂಶಗಳ ಕೊರತೆಯ ಸಮಸ್ಯೆಗಳನ್ನು ನಾವು ಸರಿಯಾಗಿ ಈ ಮನೆಮದ್ದುಗಳ ಮೂಲಕ ಸರಿಪಡಿಸ್ಕೊಳ್ಳೋದ್ರ ಮೂಲಕ ನಾವು ಹೊರಗಡೆನೂ ಕೂಡ ಒಂದಿಷ್ಟು ಒಳ್ಳೆಯ ಆಯಿಲನ್ನು ಅಪ್ಲೈ ಮಾಡೋದ್ರಿಂದ ಅದಕ್ಕೆ ನಾವು ಒಳ್ಳೆಯ ಪರಿಹಾರವನ್ನು ಕಂಡುಕೊಳ್ಬೋದು ಇವನ್ನೆಲ್ಲ ಮಾಡೋದ್ರ ಮೂಲಕ ನಾವು ಹೇರ್ ಆಯಿಲನ್ನು ಬಳಸೋದು ಅದಕ್ಕೆ ಸಲ್ಯೂಷನ್ ಆಗುತ್ತೆ ಇಲ್ಲಾಂದರೆ ಬರೀ ನಾವು ಒಳಗಿನ ರಣರಂಗ ಹೊರಗಿನ ಶೃಂಗಾರ ಆದಾಗ ಆ ಒಂದು ಸಮಸ್ಯೆಗೆ ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಪರಿಹಾರ ಕಂಡುಕೊಳ್ಳಲಿಕ್ಕೆ ಆಗೋದಿಲ್ಲ ಬಹಳ ಜನ ಎಷ್ಟೆಷ್ಟೋ ಹೇರ್ ಆಯಿಲ್ ಟ್ರೈ ಮಾಡ್ತಾರೆ ಆದರೆ ಒಳಗಿಂತಹ ಸಮಸ್ಯೆಗಳಿದ್ದಾಗ ನಾವೇನೇ ಹೇರ್ ಆಯಿಲ್ ಟ್ರೈ ಮಾಡಿದರೂ ಕೂಡ ಅದಕ್ಕೆ ಸೊಲ್ಯೂಷನ್ ಸಿಗೋದಿಲ್ಲ ಅಂಥ ಸಂದರ್ಭದಲ್ಲಿ ಬೇಸತ್ತು ಬಂದಾಗ ನಾವೇನು ಮಾಡ್ತೇವೆ ನಮ್ಮ ಆಶ್ರಮದಲ್ಲಿ ಪಂಚಕರ್ಮ ಚಿಕಿತ್ಸೆಯನ್ನು ಕೊಡ್ತೇವೆ ಕೆಲವೊಂದು ಶುದ್ಧೀಕರಣದ ಚಿಕಿತ್ಸೆಯನ್ನು ಮಾಡೋದ್ರ ಮೂಲಕ ಹೊಟ್ಟೆಗೆ ಬೇಕಾಗಿರುವ ಕೆಲವೊಂದಿಷ್ಟು ಆ ಒಂದು ಅಜೀರ್ಣ ಮಲಬದ್ಧತೆ ಸಮಸ್ಯೆ ನಿವಾರಣೆ ಮಾಡಲಿಕ್ಕೆ ಕೆಲವೊಂದಿಷ್ಟು ಔಷಧಿಗಳನ್ನ ಹಾಗೂ ಏನಾದರೂ ಕೂದಲಿಗೆ ಬೇಕಾಗಿರೋ ಪೋಷಕಾಂಶಗಳು ಮಿನಲ್ಸ್ ವಿಟಮಿನ್ಸ್ಗಳ ಕೊರತೆ ಏನಾದರೂ ಇದ್ದರೆ ಅದಕ್ಕೆ ಬೇಕಾಗಿರುವ ಒಂದು ಸಪ್ಲಿಮೆಂಟ್ಸ್ಗಳನ್ನು ಕೊಟ್ಟಾಗ ಕೂದಲು ಚೆನ್ನಾಗಿ ಬೆಳೆದಿರ್ತಕ್ಕಂಥದ್ದನ್ನು ನಾವು ನಮ್ಮ ಅನುಭವದಲ್ಲಿ ಕಂಡಿದ್ದೇವೆ ಹಾಗಾಗಿ ಇದಕ್ಕೆ ಮನೆಯಲ್ಲಿ ಈ ಥರ ಮನೆಮದ್ದುಗಳನ್ನು ಮಾಡ್ಕೊಳ್ಳಿ ಆಗದೇ ಇದ್ದ ಪಕ್ಷದಲ್ಲಿ ತಾವು ಒಂದು ಬಾರಿ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡ್ಬೋದು ಅಲ್ಲಿ ಒಳ್ಳೆಯ ಹೇರ್ ಗ್ರೋತ್ಗೆ ಸಪ್ಲಿಮೆಂಟರಿ ಔಷಧಿಗಳನ್ನು ತಮಗೆ ನಾವು ಕೊಡ್ಬೋದು ಹಾಗೆ ಅದರ ಜೊತೆಗೆ ಒಂದು ಹೇರ್ ಆಯಿಲನ್ನು ನಿಮಗೆ ಮನೆಯಲ್ಲಿ ಮಾಡ್ಕೊಳ್ಳಿ ಹೇಳ್ತೇನೆ ಅದು ಹೇಗೆ ಅಂತ ಹೇಳಿದರೆ ಒಂದು ಕಾಲು ಕೆ ಜಿಯಷ್ಟು ಕೊಬ್ಬರಿ ಎಣ್ಣೆ ಅದರಲ್ಲಿ ಏನು ಮಾಡಬೇಕಂತೇಳಿದ್ರೆ ಕಲ್ಕದ ರಸವನ್ನು ಹಾಕಬೇಕು ಕಾಲು ಜಿಯಷ್ಟು ಕೊಬ್ಬರಿ ಎಣ್ಣೆಯಲ್ಲಿ ಕಲ್ಕದ ರಸವನ್ನು ಹಾಕಬೇಕು ಯಾವ ಕಲ್ಕದ ರಸ ಅಂದರೆ ಒಂದು ಇನ್ನೂರು ಗ್ರಾಮ್ನಷ್ಟು ದಾಸವಾಳದ ಎಲೆ ನೂರು ಗ್ರಾಮ್ನಷ್ಟು ದಾಸವಾಳದ ಹೂವು ಒಂದು ಐವತ್ತು ಗ್ರಾಮ್ನಷ್ಟು ಕಾಕಿ ಸೊಪ್ಪಿನ ಎಲೆ ಇದು ಹೇರಲ್ಲಿ ಡ್ಯಾಂಡ್ರಪ್ ಆಗಿರ್ಬೋದು ನೆರೆ ಕೂದಲಿನ ಸಮಸ್ಯೆ ಆಗಿರ್ಬೋದು ಅದಕ್ಕೆ ಇದು ಬಹಳ ಒಳ್ಳೆಯ ಪರಿಣಾಮವನ್ನು ನೀಡುತ್ತದೆ ಕಾಕಿ ಸೊಪ್ಪಿನ ಕಾಕಿ ಸೊಪ್ಪು ಅಂತ ಬರ್ತದೆ ಕಾಕಿ ಸೊಪ್ಪು ಅದರ ಎಲೆ ಆಮೇಲೆ ಮತ್ತೊಂದು ಅಂಥೇಳಿದರೆ ಒಂದು ಐವತ್ತು ಗ್ರಾಮ್ನಷ್ಟು ಮೆಂತ್ಯ ಸೊಪ್ಪಿನ ಪೇಸ್ಟು ಒಂದು ಐವತ್ತು ಗ್ರಾಮ್ನಷ್ಟು ಏನು ಅಂಥೇಳಿದರೆ ಗರಿಕೆಯ ಪೇಸ್ಟು ಆಮೇಲೆ ಇನ್ನೂರು ಗ್ರಾಮನಷ್ಟು ಈರುಳ್ಳಿಯ ಪೇಸ್ಟು ಈರುಳ್ಳಿ ಬರ್ತಲ್ಲ ಈರುಳ್ಳಿನ ರುಬ್ಬಬೇಕು ಹೀಗೆ ಇವೆಲ್ಲ ಪೇಸ್ಟು ಮತ್ತು ಈ ಎಲೆಗಳು ಹೂಗಳನ್ನ ಹೇಳಿದಲ್ಲ ಅವನು ಕೂಡ ರುಬ್ಬಿ ಪೇಸ್ಟ್ ತಯಾರಿಸ್ಕೊಳ್ಬೇಕು ಹೀಗೆಲ್ಲ ಅದನ್ನು ತಯಾರಿಸ್ಕೊಂಡು ಅದನ್ನು ಒಂದು ಮೂರು ನಾಲ್ಕು ಲೀಟ್ರ್ ನೀರು ಹಾಕಿ ಕುದಿಸ್ಬೇಕು ಮೂರು ಮೂರು ಲೀಟ್ರ್ ನೀರು ಹಾಕಿ ಕುದಿಸಿದ್ರೆ ಒಂದು ಇಳಿಸ್ಬೇಕು ನಾಲ್ಕು ಲೀಟ್ರ್ ನೀರು ಹಾಕಿ ಕುದಿಸಿದ್ರು ಕೂಡ ಒಂದು ಲೀಟ್ರಿಗೆ ಇಳಿಸ್ಬೇಕು ಹಾಗೆ ಅದನ್ನು ಕುದಿಸಿ ಅದನ್ನು ಒಂದು ಲೀಟ್ರಿಗೆ ಇಳಿಸಿದಾಗ ಆ ಕಷಾಯವನ್ನು ಹಿಂಡ್ಕೋಬೇಕು ಆ ಕಷಾಯ ಒಂದು ಲೀಟ್ರ್ ಕಷಾಯವನ್ನು ಕಾಲು ಕೆ ಜಿ ಕೊಬ್ಬರಿ ಎಣ್ಣೆಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು ಅದು ಕುದ್ದು ಕುದ್ದು ಕಷಾಯದ ಅಂಶವೆಲ್ಲ ಹೋಗಿ ಎಣ್ಣೆ ಮಾತ್ರ ಉಳಿತದೆ ಆ ಕಷಾಯದ ಔಷಧಿ ಸತ್ವಗಳು ಎಣ್ಣೆಗೆ ಸೇರಿಕೊಂಡಿರ್ತವೆ ದಿ ಬೆಸ್ಟ್ ವರ್ಲ್ಡ್ ನಂಬರ್ ಒನ್ ಹೇರಾಯಲ್ಲಿ ಇದಾಗಿ ಕೆಲಸ ಮಾಡ್ತದೆ ಕೂದಲನ್ನು ಕಪ್ಪಾಗಿಸೋದ್ರಲ್ಲಾಗಿರ್ಬೋದು ಆಗಿರ್ಬೋದು ನೆರೆ ಕೂದಲಿನ ಸಮಸ್ಯೆಯಿಂದ ಪರಿಹಾರ ಹಾಗೂ ತಲೆ ಹೊಟ್ಟಿನ ಸಮಸ್ಯೆಯಿಂದ ಪರಿಹಾರವನ್ನು ನೀಡಲಿಕ್ಕಾಗಿರ್ಬೋದು ತಲೆ ಕೂದಲು ಸೀಳೋದು ಕಟ್ಟಾಗೋದು ಉದುರೋದು ಇವೆಲ್ಲ ಸಮಸ್ಯೆಗಳನ್ನು ನಿವಾರಿಸುವ ಒಂದು ನಂಬರ್ ಒನ್ ಹೇರ್ ಆಯಿಲ್ ಅಂತ ನಾವು ಇದನ್ನು ಕರಿಬೋದು ಇದನ್ನು ಈ ಥರ ಮಾಡ್ಕೊಳ್ಳಿಕ್ಕೆ ನಿಮಗೆ ಕಷ್ಟ ಅನ್ನಿಸಿದ್ರೆ ನಮ್ಮಲ್ಲಿ ಇನ್ನೂ ಒಂದು ನಲವತ್ತರಿಂದ ಐವತ್ತು ವನಮೂಲಿಕೆಯನ್ನು ಹಾಕಿ ಕೇಶವೃದ್ಧಿ ತೈಲ ಅಂತ ಮಾಡಿದ್ವಿ ಕೇಶವೃದ್ಧಿ ತೈಲ ಗೋಲ್ಡ್ ಅಂತ ಅದಕ್ಕೆ ಹೆಸರಿಟ್ಟೇವೆ ಅದನ್ನು ತಾವು ಸೇವನೆ ಮಾಡೋದರಿಂದ ಸ್ವಾರಿ ಅದನ್ನು ತಾವು ಅಪ್ಲೈ ಮಾಡೋದ್ರಿಂದ ಉಪಯೋಗ ಮಾಡೋದ್ರಿಂದ ತಮ್ಮ ಕೂದಲಿನ ಸಮಸ್ಯೆಗೆ ಭಾಳ ಅದ್ಭುತವಾಗಿ ಪರಿಹಾರವನ್ನು ಕಂಡುಕೊಳ್ಬೋದು ಬಹಳ ವಿಸ್ಮಯಕಾರಿಯಾಗಿರ್ತಕ್ಕಂಥ ಔಷಧಿ ಅಂತ ನಾವು ಅದನ್ನು ಹೇಳ್ತೇವೆ ಯಾಕಂದರೆ ಭಾಳ ಜನರಿಗೆ ಬೋಳ್ತೈಲೂ ಕೂಡ ಕೆಲವು ಜನರಿಗೆ ಅದು ಕೂದಲು ಬರೆಸಿರ್ತಕ್ಕಂಥ ಉದಾಹರಣೆ ಹೇಳಿದ್ದಾರೆ ಅದಕ್ಕಾಗಿ ಪ್ರತಿಶತ ನೂರಕ್ಕೆ ತೊಂಬತ್ತೈದರಷ್ಟು ಜನರಿಗೆ ಅದರಲ್ಲಿ ನಾವು ರಿಸಲ್ಟನ್ನು ಕಂಡಿದ್ದೇವೆ ಆ ಒಂದು ತೈಲವನ್ನು ಕೂಡ ತಾವು ಬಳಕೆ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ನಾವಿನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ತಮೇಲೆ ಭಕ್ತಿಯ ಶರಣಾರ್ಥಿ